Hello friends, welcome to Bhavaloka. ನಾನಿವತ್ತು ಚೌತಿಗೆ ನಮ್ಮೂರಲ್ಲಿ ಮಾಡುವ ಪಚ್ಚಪ್ಪವನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ನೋಡಿ, ಇದು ನಮ್ಮ ಪಚ್ಚಪ್ಪ, ಒಂಥರ ಸಿಹಿ ದೋಸೆ ಅಂತ ಹೇಳ್ಬೋದು. ಪಚ್ಚಪ್ಪ ಮಾಡಲಿಕ್ಕೆ ನಾನೀಗ ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ದೋಸೆ ಅಕ್ಕಿ ನಿನ್ನೆನೆ ನೆನೆಸ್ಲಿಕ್ಕೆ ಹಾಕಿದ್ದೆ. ದೋಸೆ ಅಕ್ಕಿನೂ ತಗೋಬೋದು, ಊಟದ ಅಕ್ಕಿನೂ ತಗೋಬೋದು. ಇದಕ್ಕೆ ಅರ್ಧ ಭಾಗದಷ್ಟು ಕಾಯಿ, ತೆಂಗಿನಕಾಯಿ ತುರಿನ ಹಾಕ್ತೇನೆ. ಮತ್ತು ಒಂದಿಷ್ಟು ಬೆಲ್ಲ. ಇದು ಒಂಥರ ಸಿಹಿ ದೋಸೆ ಥರ, ಸೊ ಅದಕ್ಕೆ ಬೆಲ್ಲ ಹಾಕ್ತೇವೆ. ತುಂಬ ಸಿಹಿ ಆದರೂ ತಿನ್ನಲಿಕ್ಕೆ ಕಷ್ಟ ಆಗತ್ತೆ, ಸೊ ಹದ ಸಿಹಿ ಥರ ಹಾಕಿ. ನೋಡಿ, ಮೂರನ್ನು ಮಿಕ್ಸ್ ಮಾಡಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ನುಣ್ಣಗೆ ರುಬ್ಕೋಬೇಕು, ತುಂಬ ನೀರು ಮಾಡಬಾರ್ದು ಹಿಟ್ಟನ್ನು. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕಾವಲಿಗೆಯಲ್ಲಿ ನಾವು ಎರೆಯುವುದಿಲ್ಲ, ಇದನ್ನು ನಾವು ಈ ಥರ ಒಂದು ಹೊಂಡ ಇರುವ ಬಾಣಲೆಯಲ್ಲಿ ಇದನ್ನು ಎರಿಬೇಕು. ಅಥವಾ ಮಣ್ಣಿನ ಬರುತ್ತೆ ಅಲ್ವಾ, ಓಡ್ಪಾಳೆ ಮಾಡೋದು, ಅದರಲ್ಲಿ ಎರಿಬೇಕು. ಈಗ ಬಿಸಿ ಇದೆ ಇದು, ನಾನು ಆಲ್ರೆಡಿ ಇಟ್ಟಿದ್ದೀನಿ. ಇನ್ನು ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸಬೇಕು. ನೋಡಿ, ಇದು ಹಿಂಗೆ ಎದ್ದು ಬರುತ್ತೆ. ಇದನ್ನು ಕೌಚಿ ಹಾಕ್ತೇನೆ. ಆದಾಗ ಅದ್ರ ಪಾಡಿಗೆ ಅದು ಎದ್ದು ಬರುತ್ತೆ. ಅಷ್ಟೊತ್ತು ನಾವು ಅದನ್ನು ಕಾಯ್ಬೇಕು. ಸ್ವಲ್ಪ ದಪ್ಪ ಇರುತ್ತೆ ಅಲ್ಲ, ಥಿಕ್ನೆಸ್ ಜಾಸ್ತಿ ಇರುತ್ತೆ ಅಲ್ಲ, ಒಂದಿಷ್ಟು ಇರುತ್ತೆ ಆಲ್ಮೋಸ್ಟ್. ಸೊ ಅದು ಈಸಿಯಾಗಿ ಬೇಯ್ದಿಲ್ಲ, ಬೇಯಲ್ಲ ಸರಿಯಾಗಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡುವ. ನೋಡಿ, ಅದು ಈ ಥರ ಕಣ್ಣು ಕಣ್ಣು ಬೀಳ್ತದೆ. ನಾವು ತೆಂಗಿನಕಾಯಿ ಹಾಕಿದ್ದೇವಲ್ವಾ. ನೋಡಿ, ಪಚ್ಚಪ್ಪ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮನೇಲಿ ನೀವು ಪಚ್ಚಪ್ಪ ಮಾಡ್ಬೋದು ಅಂತ. ತುಂಬ ಟೇಸ್ಟಾಗಿರುತ್ತೆ. ನೀವು ಟ್ರೈ ಮಾಡಿ. ನೀವು ಯಾವ ಥರ ಬೇರೆ ಬೇರೆ ಟೈಪ್ ಪ್ರಸಾದನ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ. Thank you so much for watching this video. ಮತ್ತೊಮ್ಮೆ ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಗೌರಿ ಗಣೇಶ ನಿಮಗೆ ಸೌಭಾಗ್ಯವನ್ನು ತರಲಿ. ಧನ್ಯವಾದಗಳು.